ನೋಡ್ರಿ ನಾನು ಒಂದು ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಅನೇಕ ಕಾರಣಗಳಿದೆ ಅದು ನಮ್ಮಲ್ಲಿ ನಾವು ಏನು ಎಡವಿದ್ದೀವಿ ಅದು ಬೇರೆ ವಿಚಾರ ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಪಾಸಿಟಿವ್ ಆಗಿ ಹೇಳಬೇಕು ಅಂತಂದ್ರೆ ಐವತ್ತು ಪರ್ಸೆಂಟ್ ಸಿದ್ದರಾಮಯ್ಯನವರಿಂದ ಕಾಂಗ್ರೆಸ್ ಸರ್ಕಾರ ಬಂದಿದ್ರೆ ಇನ್ನು ಐವತ್ತು ಪರ್ಸೆಂಟ್ ಡಿ ಕೆ ಶಿವಕುಮಾರ್ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರಿಬ್ಬರಿಗೂ ಮಾತುಕತೆ ಆಗಿದೆ ಇಬ್ಬರು ಕೂಡ ಅರ್ಧ ಅರ್ಧ ಟರ್ಮ್ ಅಂತೇಳಿ ಮಾತುಕತೆ ಅಲ್ಲೇ ಆಗಿದೆ ಇಲ್ಲಿ ಹಾಗಾಗಿ ಇವತ್ತು ಜೆಂಟಲ್ ಮ್ಯಾನ್ ಅಗ್ರಿಮೆಂಟ್ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಮಾತು ಕೊಡ್ತೀವಿ ಎರಡೂವರೆ ಎರಡೂವರೆ ವರ್ಷ ಅಂತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಒಂದು ತಿಂಗಳು ಮುಂಚೆನೇ ತಗೊಂಡು ಬಂದು ನಮಗೆ ರಾಜೀನಾಮೆ ಪತ್ರವನ್ನು ಕೊಟ್ಟು ಹಣ ಬೇರೆಯವರು ಮಾಡಿ ಅಂತಾರೆ ಹಾಗಾಗಿ ಉನ್ನತ ಸ್ಥಾನದಲ್ಲಿರೋರು ಕೂಡ ಒಂದು ಜೆಂಟಲ್ಮೆಂಟ್ ಅಗ್ರಿಮೆಂಟ್ ಅಂದ್ರೆ ಏನು ಅಂತ ಅರ್ಥ ಅವ್ರ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತಂದ್ರೆ ಯಾರು ನಿಜವಾದಂತ ಸೇವೆ ಮಾಡಿರ್ತಾರೆ ಏನು ಮಾತುಕತೆ ಅದಕ್ಕೆ ಅದಕ್ಕೆಲ್ಲರೂ ಕೂಡ ನಡ್ಕೊಂಡ್ರೆ ಒಳ್ಳೇದು ಇಲ್ಲ ಸರ್ಕಾರ ಬಿದ್ದೋದ್ರೆ ಇದರಿಂದ ರಾಜ್ಯಕ್ಕೆ ಇನ್ನಷ್ಟು ಒಳ್ಳೇದು ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದು ಅಗ್ರಿಮೆಂಟ್ ಯಾಕೆ ಅವ್ರಗ್ ಬಿಟ್ಟಿರೋ ವಿಚಾರ ಅಲ್ವಾ ನನಗೆ ನನಗೇನು ಸಂಬಂಧ ಈ ಭಾಗದ ಶಾಸಕರ ಮುಖ್ಯಮಂತ್ರಿ ಆದ್ರೂ ನನಗೇನು ಬರಲ್ಲ ಸಿದ್ದರಾಮಯ್ಯನವರು ಇಳಿದ್ರು ನನಗೇನು ಅದರಿಂದ ಲಾಭ ನಷ್ಟ ಏನು ಇಲ್ಲ ಆದ್ರೆ ಒಂದು ಮಾತ್ರ ಹೇಳ್ತೀನಿ ಇದೇ ಸರ್ಕಾರ ಮುಂದುವರೆದ್ರೆ ನಿರಾಯಸವಾಗಿ ನಾವು ಏನು ಮಾಡಬೇಕಾಗಿಲ್ಲ ಹೆಚ್ಚಾಗಿ ರಸ್ತೆಗಳಿಗೆ ಹೋರಾಟ ಕೂಡ ಕಡಿಮೆ ಮಾಡ್ಬೋದು ಬೇಕಿದ್ರೆ ಜನರೇ ನಮ್ಮನ್ನು ಮತ್ತೆ ಕುರ್ಚಿಗಳಲ್ಲ ತೋರಿಸ್ತಾರೆ ಸರ್ಕಾರವನ್ನು ಅವರೇ